ಯಾರು ಕಂಪ್ಲೇಂಟ್ ಬರ್ಬೇಡ್ರಿ. ಯಾಕೆ ಡಾಕ್ಟರ್ ಇದ್ದಾರೆ ಈಗ. ಯಾವುದೇ ಇಲ್ಲಿ ಸಣ್ಣ ಒಂದು ಘಟನೆ ಆಗಿದ್ದು ಮಾಡಿದ್ದಾರೆ, ಎಕ್ಸ್ಪೈರಿ ಆಗಿರುವಂತ ಮಾತ್ರೆ ಇತ್ತು ಅಂತ ಹೇಳಿ ಅವ್ರ ಮೇಲೆ ಅಪಾದನೆ ಮಾಡಿ ಸ್ವಲ್ಪ ಇಲ್ಲಿ ಗೊಂದಲ ಮಾಡಿದ್ದಾರೆ. ಇಲ್ಲಿ ಯಾತಕ್ ಮಾಡಿದ್ರು ಏನಂತ ಗೊತ್ತಿಲ್ಲ, ಪಂಚಾಯತ್ಗೆಯವರೆಲ್ಲ ಬಂದು ನೋಡಿದ್ದಾರೆ. ಎಕ್ಸ್ಪೈರಿ ಆಗಿರುವಂಥ ಮಾತ್ರೆನ ಯಾವ ಕಾರಣಕ್ಕೂ ಅವ್ರು ಬಿಸಾಕಕ್ಕೆ ಬರಲ್ಲ, ಅದು ಸಪ್ರೇಟ್ ಇಟ್ಟು ಕಂಪನಿಯವರು ಬಂದು ತಗೊಂಡು ಹೋಗ್ಬೇಕು, ವಾಪಸ್ ತಗೊಂಡು ಹೋಗ್ತಾರೆ. ಅದನ್ನು ಆ ಥರ ಇರೋದ್ರಿಂದ ಅವ್ರು ಹಾಗೆ ಇಟ್ಟಿದ್ದಾರೆ. ಅದರಿಂದ ಈಗ ಹೇಳಿದ್ದೀನಿ, ಯಾವುದೇ ಇನ್ನು ಮುಂದೆ ಆ ಥರ ಆಗಬಾರ್ದು, ಸರಿಯಾಗಿ ನೋಡ್ಕೊಂಡು ಹೋಗಿ ಅಂತ ಹೇಳಿದ್ದೀನಿ. ಮತ್ತು ಆ ಡಾಕ್ಟರ್ ಬಗ್ಗೆ ಇಲ್ಲಿ ಯಾರೂ ಕಂಪ್ಲೇಂಟ್ ಏನು ಮಾಡಲಿಲ್ಲ, ಇಲ್ಲಿವರೆಗೆ ಕಂಪ್ಲೇಂಟ್ ಬರಲಿಲ್ಲ. ಸಾರ್ವಜನಿಕರು ಅವರು ಇರಬೇಕು ಅನ್ನೋದೇ ಭಾಳ ಜನರಲ್ಲಿ ಅಪೇಕ್ಷೆ ಇದೆ. ಅದರಿಂದ ಅವ್ರಿಗೆ ವಾರ್ನಿಂಗ್ ಕೊಟ್ಟಿದ್ದೀವಿ, ಆ ಥರ ಆಗಬಾರ್ದು ಇನ್ನು ಮುಂದೆ. ಅದನ್ನು ಎಕ್ಸ್ಪೈರಿ ಆಗಿರೋಂಥ ಮಾತ್ರೆನ ಸಪ್ರೇಟಾಗಿಟ್ಟು ಲೆಡ್ಜರಲ್ಲಿ ಬರೆದು ಇದು ಹೀಗಿದೆ ಅಂತೇಳಿ ಸಪ್ರೇಟಾಗಿ ಒಂದು ಬಾಕ್ಸಲ್ಲಿ ಹಾಕಿಡಿ ಅಂತ ಹೇಳಿದ್ದೀನಿ. ಹಾಗಾಗಿ ಇಲ್ಲಿ ಅವಶ್ಯಕತೆ ಇದೆ. ಈ ಭಾಗದ ಸುತ್ತಮುತ್ತ ಸಾಗರ ಹೋಗಬೇಕು, ಇಲ್ಲಾಂದರೆ ಹೊಸನಗರಕ್ಕೆ ಹೋಗ್ಲಿಕ್ಕೆ ಆಗಲ್ಲ. ಭಾಳ ಜನ ಬಡವರಿದ್ದಾರೆ, ಕುಂದಾಪುರಕ್ಕೆ ಹೋಗ್ತಾ ಇದ್ದಾರೆ. ಬಹುಶಃ ನೀವು ನೋಡಿದ್ರೆ ಎಷ್ಟು ಜನ ಮಕ್ಕಳೆಲ್ಲ ಕರ್ಕೊಂಡು ಬಂದಿದ್ದಾರೆ, ತುಂಬ ಚೆನ್ನಾಗಿ ನೋಡ್ತಾ ಇದ್ದಾರೆ ಅವರು. ಪಾಪ ನೋಡಿ, ಇಲ್ಲಿ ECG ಇದಿರಲಿಲ್ಲ, ಅವರೇ ಸ್ವಂತ ಹಾಕಿಕೊಂಡಿದ್ದಾರೆ. ಇನ್ನೊಂದು ಯಾವುದೋ ಒಂದು ಬ್ಲಡ್ ಚೆಕ್ ಮಾಡೋದೆಲ್ಲ ತಗೊಂಬಂದು ಹಾಕೊಂಡಿದ್ದಾರೆ. ಅಂದರೆ ಅವ್ರಿಗೆ ಕಾಳಜಿ ಇದೆ, ಈ ಭಾಗದ ಜನರ ಬಗ್ಗೆ ಕಾಳಜಿ ಇದೆ. ಹಾಗಾಗಿ ಕೆಲವರು ಯಾವುದೋ ಉದ್ದೇಶ ಇಟ್ಕೊಂಡು ಏನು ಮಾಡಿದ್ದಾರೆ, ಇಲ್ಲಿ ಡಾಕ್ಟ್ರು ಬರಬಾರ್ದು, ಇಲ್ಲಿ ಡಾಕ್ಟ್ರು ಬಂದರೆ ಇಲ್ಲಿ ಸಮಸ್ಯೆ ತರಬೇಕು ಅನ್ನೋದು ಮಾಡಿರಬೇಕು. ಹಾಗಾಗಿ ಇದು ತಪ್ಪು ಆಗಿದೆ, ಆ ಥರ ಆಗಬಾರ್ದು. ಸಾರ್ವಜನಿಕ ಇದರಲ್ಲಿ ಇಲ್ಲಿ ಬೇಕಾಗುತ್ತೆ, ಯಾಕಂದರೆ ಈ ಭಾಗದ ಜನರು ಟೂರಿಸ್ಟ್ ಬರ್ತಾರೆ. ನೋಡಿ, ಇಲ್ಲೊಂದು 2-3 ಜನ ಟೂರಿಸ್ಟ್ ಜ್ವರ ಅಂತ ಬಂದಿದ್ದಾರೆ, ಪಾಪ ಅವ್ರಿಗೆ ಎಲ್ಲಿ ಹೋಗ್ತಾರೆ ಅವರು. ಹಾಗಾಗಿ ಒಳ್ಳೆ ರೀತಿಯಲ್ಲಿ ಕೆಲಸ ಆಗಬೇಕು. ಇಲ್ಲಿ ಏನು ಸೌಕರ್ಯ ಬೇಕು ಎಲ್ಲವನ್ನೂ ನಾನು ಕೊಡ್ತೀನಿ. ನಾನೇ ಹಾಕಿಸಿ ಅವ್ರಿಗೆ ಉಳಿಯೋಕ್ಕೂ ಕ್ವಾರ್ಟರ್ಸ್ ರೆಡಿ ಮಾಡಿಕೊಟ್ಟಿದ್ದೀನಿ. 4 ಲಕ್ಷ ರೂಪಾಯಿ ಕೊಟ್ಟು ಕ್ವಾರ್ಟರ್ಸ್ ಎಲ್ಲ ರೆಡಿ ಮಾಡಿ ಪಾಪ ಅವ್ರು ಇರ್ತೀನಿ ಅಂದಿದ್ದಕ್ಕೆ ಮಾಡಿಕೊಟ್ಟಿದ್ದೀನಿ. ಹಾಗಾಗಿ ಎಲ್ಲ ಇಲ್ಲಿ ವ್ಯವಸ್ಥೆ ಮಾಡಿಕೊಡ್ತೀವಿ. ನೆಕ್ಸ್ಟ್ ಇಲ್ಲಿ CCTV ಎಲ್ಲ ಹಾಕ್ತೀವಿ ನಾವು, ಮುಂದೆಲ್ಲ ಹಾಕಿ ಇಲ್ಲಿ ಅವರಿಗೆಲ್ಲ ವ್ಯವಸ್ಥೆ ನಾವು ಮಾಡಿಕೊಡ್ತೀವಿ. ACU ನಾವೆಲ್ಲ ಬಂದಿದ್ದೀವಿ. ಡಾಕ್ಟ್ರ್ ಹೆದರ್ಕೊಳ್ಳೋಂಥದ್ದು ಏನೂ ಇಲ್ಲ. ಅವ್ರ ಬಗ್ಗೆ ಇಲ್ಲಿ ಭಾಳ ಜನರು ನಮಗೇನು ಯಾರು ಕಂಪ್ಲೇಂಟ್ ಮಾಡಿಲ್ಲ.